ಬಾರೋ ಇಲ್ಲಿ, ಬಾರೋ ಇಲ್ಲಿ. ನಮಸ್ಕಾರ ಶಾಸ್ತ್ರಿಗಳೇ.
ಓ ನಮಸ್ಕಾರ. ಯಾರಿದು?
ಇವನೇ ನನ್ನ ಮಗ, ಇದೇ ಎತ್ತರಕ್ಕೆ ಬೆಳೆದಿರೋ ಮಗ.
ಓ,
ಮೂರತ್ತು ದನ ಥರ ತಿಂತಾನೆ, ಎಮ್ಮೆ ಥರ ಬಿದ್ಕೊಂತಾನೆ. ನಾ ಇದು ನನ್ನ ಮಗ. ಥು. ಶಾಸ್ತ್ರಿಗಳೇ, ನನ್ನ ಜೀವನದೇ ಚಿಂತೆ ಹೋಗ್ಬಿಟ್ಟಿದೆ, ಫುಲ್ ದಾರಿ ತಪ್ಪು ಹೋಗ್ಬಿಟ್ಟಿದ್ದಾನೆ.
ಇರ್ಲಿ ಬಿಡಿಯಪ್ಪ, ಸಣ್ಣವ್ರು ತಪ್ಪು ಮಾಡಿದ್ರೆ ನಾವು ತಪ್ಪು ಮಾಡೋಕ್ಕಾಗತ್ತೆಯೇ?
ಏನಾದ್ರೂ ಒಂದು ಪರಿಹಾರ ತೋರಿಸಿ ಶಾಸ್ತ್ರಿಗಳೇ, ಏನಾದ್ರೂ ಒಂದು ಪರಿಹಾರ ತೋರಿಸಿ.
ಹುಡುಗ ವಯಸ್ಸಿಗೆ ಬಂದಿದ್ದಾನೆ, ಒಂದು ಮದುವೆ ಮಾಡಿಸ್ಬಿಡಿ, ಎಲ್ಲ ಸರಿಯಾಗ್ಬಿಡುತ್ತೆ.
ಹಾ, ಮದ್ವೆನಾ?
ಏನಂತೆಪ್ಪ?
ಓ ಹಾಗ. ಅಪ್ಪ ಬೇಡಪ್ಪ, ಅಪ್ಪ ಬೇಡಪ್ಪ, ಪ್ಲೀಸ್ ಅಪ್ಪ, ಅಪ್ಪ ಬಾರೋ ಬಾರೋ, ರೊಟ್ಟಿ ನಿಂತ್ಕೊಳ್ಳೋ, ರೊಟ್ಟಿ ನಿಂತ್ಕೊಳ್ಳೋ. ನಮ್ಮಪ್ಪ ಹೇಳ್ತಾ ಇದ್ರು, ನಿನ್ನ ಮಗ ದೊಡ್ಡನಾದ ನಿನ್ನ ಕಷ್ಟ ಗೊತ್ತಾಗತ್ತೆ ಅಂತ. ಇವತ್ತು ಗೊತ್ತಾಯ್ತು. ನಮಸ್ಕಾರ ಶಾಸ್ತ್ರಿಗಳೇ.
ಬರಬೇಕು ಬರಬೇಕು, ನಮಸ್ಕಾರ. ಈ ಹುಡುಗ ಯಾರು?
ಇವನೇ ಅಂತ ನಮ್ಮ ಮಗ, ಇದೇ ಎತ್ತರಕ್ಕೆ ಬೆಳೆದಿರೋ ಮಗ.
ಓಹೋ,
ಒಂದಕ್ಕೂ ಪ್ರಯೋಜನ ಇಲ್ಲ ಶಾಸ್ತ್ರಿಗಳೇ. ಅದೇ ಆ ಪಕ್ಕ ಮನೆ ಶರ್ಮನ್ ಮಗ ಟೆಂತಲ್ಲಿ ಟಾಪರು, ಪಿ ಯು ಸಿಯಲ್ಲಿ ಟಾಪರು. ಅಷ್ಟೇ ಯಾಕೆ, ಮೊನ್ನೆ ಝೀ ಡ್ರಾಮಾ Kannada ಜೂನಿಯರ್ಸಲ್ಲೂ ಅವಾರ್ಡ್ ಗೆದ್ಕೊಂಡ್ ಬಂದಿದ್ದಾರೆ. ಈ ನನ್ನ ಮಗ ಮೂರೊತ್ತು ರೂಮಲ್ಲಿ ಬಾಗಿಲು ಹಾಕೊಂಬಿಟ್ಟು ಅದನ್ನ ಕಂಪ್ಯೂಟರ್ ಮಾಡ್ತಾ ಇರ್ತಾನೆ. ಏನು ಮಾಡ್ತಾನೆ ಅಂತ ಬಾಗಿಲು ತೆಗೆದು ನೋಡಿದ್ರೆ ಮೂರೊತ್ತು ಡೆಸ್ಕ್ಟಾಪ್ ಸ್ಕ್ರೀನೇ ಇರುತ್ತೆ. ಹಾ, ಕೇಳಿದ್ರೆ ದೇವ್ರ ಫಿಲ್ಮ್ ನೋಡ್ತಾ ಇದೀನಿ, ದೇವ್ರ ಫಿಲ್ಮ್ ನೋಡ್ತಾ ಇದೀನಿ ಅಂತಾನೆ.
ಓ ದೇವ್ರ ಫಿಲ್ಮ? ಯಾವ ದೇವ್ರ ಫಿಲ್ಮಪ್ಪ? ನಮ್ಮನೆಗೆ ಕಳಿಸು, ನಾನು ನೋಡ್ತೀನಿ. ನಮ್ಮನೆಗೆ ಲ್ಯಾಪ್ಟಾಪ್ ಇದೆ. ಹಾ,
ಭವಿಷ್ಯದ ಬಗ್ಗೆ ಚಿಂತೆ ಆಗ್ಬಿಟ್ಟಿದೆ. ಏನೋ ಒಂದು ದಾರಿ ತೋರಿಸಿ ಶಾಸ್ತ್ರ.
ಅಯ್ಯೋ ಟೆನ್ಷನ್ ತಗೊಬಿಡಿ, ನಾವಿರೋದೇ ಪರಿಹಾರ ಕೊಡೋಕ್ಕೆ.
ಆ, ನನಗೇನಾದ್ರೂ ಮದುವೆ ಮಾಡಿಸ್ಬಿಟ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ.
ಆ ಹುಡುಗ ವಯಸ್ಸಿಗೆ ಬಂದಿದ್ದಾನೆ, ಅವನಿಗೆ ಅವನಿಗೆ ಒಂದು ಎಂಜಿನಿಯರಿಂಗ್ ಮಾಡಿಸ್ಬಿಡಿ, ಎಲ್ಲ ಸರಿಯಾಗಿ ಓಡುತ್ತೆ.
ಎಂಜಿನಿಯರಿಂಗಾ?
ಇಂಜಿನಿಯರಿಂಗ್ಗೆ.
ಅಯ್ಯಯ್ಯೋ.